Hi friends, welcome to my channel. Karna ಧಾರಾವಾಹಿಯಲ್ಲಿ mega twist ಶುರುವಾಗಿದೆ. ಈ ಕಡೆ ನಿತ್ಯ ಮತ್ತು ನಿಧಿ ಇಬ್ಬರು ಕರ್ಣನ ಜೀವನದಲ್ಲಿ ಬಂದಿದ್ದಾರೆ. ಆದರೆ Karna ಈ ಕಡೆ ನಿಧಿ ಕರ್ಣನ ಇಷ್ಟಪಡ್ತಾ ಇರ್ತಾಳೆ, ಕರ್ಣನೂ ಅಷ್ಟೇ ನಿಧಿನ ಇಷ್ಟಪಡ್ತಾ ಇರ್ತಾನೆ. ಆದರೆ ಇಬ್ಬರು ಹೇಳ್ಕೊಂಡಿರಲ್ಲ. ಆದರೆ ಮುಂದಿನ ಸಂಚಿಕೆಯಲ್ಲಿ ಬಿಗ್ ಟ್ವಿಸ್ಟ್ ಅಂದರೆ ಈ ಕಡೆ ನಿತ್ಯಂದು ಮದುವೆ ತಯಾರಾಗ್ತಾ ಇರುತ್ತೆ. ಹಾಗೆ ಕರ್ಣನ ಮನೆಯಲ್ಲೇ ಮಾಡೋದು ಅಂತಲೂ ಹೇಳಿ ತಯಾರಾಗಿರುತ್ತೆ. ಆದರೆ ಈ ಮದುವೆ ಏನಕ್ಕೆ ನಿಲ್ಲತ್ತೆ, ಹೇಗೆ ನಿಲ್ಲತ್ತೆ ಅನ್ನೋ ವಿಚಾರ ಗೊತ್ತಿಲ್ಲ. ಈ ಕಡೆ ಮದುವೆ ಗಂಡು ಎಲ್ಲಾದರೂ ಹೊರಟೋಗ್ಬೋದು. ಹಾಗಾಗಿ ಕರ್ಣನಿಗೆ ಬಲವಂತ ಮಾಡಿ ನೀನು ನಿತ್ಯನ ಮದುವೆ ಆಗಲೇಬೇಕು ಅಂತ ಹೇಳಿ ಹೇಳ್ತಾರೆ. ಆದರೆ ಏನು ಮಾಡೋಕ್ಕೆ ವಿರೋಧ ಮಾಡೋಕ್ಕಾಗ್ದಿರ ಈ ಕಡೆ ಕರ್ಣನೂ ಒಪ್ಕೊತಾನೆ. ಈಗ ಮುಂದಿನ ಸಂಚಿಕೆಗಳಲ್ಲಿ ಪ್ರಮೋ ಸೀರಿಯಲ್ನಲ್ಲಿ ತೋರಿಸ್ತಾ ಇದ್ದಾರೆ. ನಿತ್ಯನಿಗೆ Karna ಹೋಗಿ ತಾಳಿ ಕಟ್ತಾನೆ. ಹಾಗೆ ತಾಳಿ ಕಟ್ಟಾದಮೇಲೆ ಇಬ್ಬರು ಸಪ್ತಪದಿ ತುಳಿತಾ ಇರ್ತಾರೆ. ತುಳಿಬೇಕಾದ್ರೆ ಸಡನ್ನಾಗಿ ಬೀಳಕ್ಕೆ ಹೋಗ್ಬೇಕಾದ್ರೆ ಅವಳ ಕೈ ಇಟ್ಕೊಂಡ ತಕ್ಷಣ ಅವಳು ಪ್ರೆಗ್ನೆಂಟು ಅಂತ ಹೇಳಿ ಗೊತ್ತಾಗತ್ತೆ. ಹಾಗೆ ಈ ಕಡೆ ಕರ್ಣನಿಗೂ ಶಾಕ್ ಆಗುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ಮಹಾ ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.